ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳು ಚಲುವೆ ಚಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತ. ಹೇ ಹೇ ಹೇ, ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳು ಚಲುವೆ ಚಲುವಿನ ಹೂವೇ. ಬಾರು ಮಗನ, ನೀನು ದುಬೈಗೆ ಹೋಗಿ ರೊಕ್ಕ ಗಳಿಸ್ಕೊಂಡ್ ಬರ್ತೀಯ? ನೀ ಒಳ್ಳೆ ಬೋರ್ದಕ್ಕ ನಾ ಮಗನ ಹಾಕಿನ ಪಟಾಯಿಸಿ ಮದುವೆ ಆಗೇ ಬಿಡುದ. ಅವ್ನು ಇಕ್ಕಿ ಒಬ್ಬಾಕಿ ನೋಡ್ರಿ ಹೆಂಗ್ ಕಾಣ್ತಾಳ, ಭಾಳ ಕೆಟ್ಟ ಕಾಳ. ಏನಾತ್ ಹೇಳು ಬಾಬಾ, ನಂಗೇನು ರೊಕ್ಕ ಬಾರ್ಲಕ್ಕಿ ಬಾ ಯಪ್ಪ, ಬಂದ ಬಿಟ್ಲಕ್ಕಿ ಎಲ್ಲ ಕಟ್ಟತಿ. 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, ಮತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಕೈ ಜಾರುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ದಿನ, ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋದಿಲ್ಲ. ನೀ ಕಟ್ಟುವೆ ಗಂಟು ಮೂಟೆನ. Danger, 16 to 20 danger, 20 to 30 soldier, 30 to 40 hunter, 40ಗೆ ನೀ ಬೆಗ, 50ಗೆ ಮೇಲ್ ಮಾತ.
ಹೌದ ಟಕಳೆ.
ಬಂದ.
ಬಂದರಿ ಮಾಮನ ಬುಲೆಟ್ ಗಾಡಿ, ಬಂದರಿ ಮಾಮನ ಬುಲೆಟ್ ಗಾಡಿ, ಪಡ್ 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 ಪಡ ಗಾಡಿ, ಪಡ್ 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 ಪಡ ಪಡ್ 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 ಪಡ ಗಾಡಿ, ಪಡ್ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡು ಮನದ ದಡ ದಡ ದಡ. ಮ್ಯಾಗ ಹೋದ್ರ ಹೊಯ್ಕೊಲೆ. ಓ, ಯಾರೋ ದೊಡ್ಡ ಸಾಹೇಬ್ ಅಂತಾರ. ಅಲ್ಲ, ಇವ್ರನ್ ಬಿಡು, ಯಾಡೋ ಮಂಗ್ಯಾಗಳು ಲಾ ಮಾಡ್ತೀನಿ ನೀ ಮಾಡ್ತೀನಿ ಲವ್ ಅಂತ ಹೊಯ್ಕೋ ಅಂತ ಹೋಗ್ತಿದ್ದು. ಅಲ್ಲ, ಇಬ್ಬರು ನಡಬೇಕು ಒಂದು ಕಾಣವಲ್ಲೋ, ಎಲ್ಲಿ ಹಾಳಾಗಿ ಹರಿಗಾಡಕ ಹೋಗಿರ್ಬೇಕು ಇವ್ಯಾಡು ಅಂತೀನಿ. ಓ, ದೊಡ್ಡ ಸಾಹೇಬ್ರು ನಿಂತಾರ. ನಮಸ್ಕಾರ ರೀ ಸಾಹೇಬ್ರ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಅಲ್ಲ, ನಾ ನಮಸ್ಕಾರ ಅಂದ್ರೆ ನಾಯಿ ನಮಸ್ಕಾರ ತರ ರೀ. ನಮಸ್ಕಾರ ರೀ.
ಅದ ಅದ ನಮ್ದು ನಮಸ್ಕಾರ. ನಮ್ದು ನಮಸ್ಕಾರ.
ಅರೇ ನಾಯಿ ಅಲ್ರಿ ನಾವು, ನಮಸ್ಕಾರ.
ಅದೇ ನಮಸ್ಕಾರ.
ಹೋಲ್ ಬಿಡ್ರಿ, ನೀವು ಯಾಕೆ ಬಂದಿರಿ?
ನಾವು ಫಾರಿನ್ಸ್.
ಫಾರಿನ್ಸ್?
ಹೌದು.
ಒಬ್ಬೊಬ್ಬ ಫಾರಿನ್ಸ್. ಅಲ್ಲಿಂದ ಇಲ್ಲಿ ಯಾಕೆ ಬಂದಿರಿ?
ಶೂಟಿಂಗ್ಸ್ ಮಾಡಕ್, ಶೂಟಿಂಗ್ಸ್.
ಶೂಟಿಂಗ್ ಎಲ್ಲಿ ನಡ್ದತ್ರಿ ಅಪ್ಪ?
ಕಬ್ಬಿನ ಪಡದಾಗ, ಜಾಲಿ ಕಂಟ್ಯಾಗ, ಜುಳು ಜುಳು ನೀರು ಹರಿತಾವ ಅಲ್ಲಿ.
ಅಲ್ಲ, ಅಲ್ಲಿ ಇಲ್ಲೇ ರೋಡ್ನ್ಯಾಗ ಅಲ್ಲಿ ಇಲ್ಲಿ ಶೂಟಿಂಗ್ ತೆಗಿತಾರ. ಇದೇನ್ರಿ ಕಬ್ಬಿನ ಪಡ್ದಾಗ ಜಾಲಿ?
ಎಲ್ಲರೂ ದೊಡ್ಡ ದೊಡ್ಡ ಜಾಗದ ತೆಗೆದ್ರಿ, ಸಣ್ಣ ಸಣ್ಣ ಜಾಗದ ತೆಗಿಯೋರು ಯಾರು? ಅದಕ್ಕೆ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪ್ರಾಡಕ್ಟ್ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ನಾನು ನೋಡ್ಬೇಕು ಅನ್ನೋ ಆಸೆ ಭಾಳ ಐತ್ರಿ, ನಾನು ಬರ್ಲಿ?
ಏನು ಇಲ್ಲ, ಶೂಟಿಂಗ್ ಬಂದ್ ಮಾಡೀವಿ.
ಯಾಕ್ರಿಪ್ಪ?
ನಮ್ಮ ಹೀರೋಯಿನಿ ಬರ್ಬೇಕಾರೆ ಸೈಕಲ್ ಮೇಲೆ ಬರೋ ಸೀನ್ ಇತ್ತು.
ಹಾ.
ಬರ್ಬೇಕಾರೆ ಕಾಲು ಬರ್ಕೊಂಡ್ಬಿಟ್ಟ ಬಿದ್ದು. ಹಿಂಗಾಗಿ ಆಕಿ ಪಾರ್ಟಿಗೆ ಯಾರು ಸಿಗವಲ್ರು, ಹೀರೋಯಿನಿಗಳನ್ನ ಹುಡುಕಾಡಕತ್ತೀವಿ ನಾವು.
ಅಯ್ಯಯ್ಯೋ. ಹೀರೋನ ಹುಡುಕ್ಯಾಡಕತ್ತೀರ? ಅಲ್ಲ, ನನಗೂ ನಮ್ಮ ಊರಾಗ ಅಂತಿದ್ರು, ಎಷ್ಟು ಚಂದ ಇದ್ ನೀನು, ಹೀರೋನ್ ಆಗಿದ್ರೆ ಭಾಳ ಚಲೋ ಆಕಿತ್ಲಾ ಅಂತ. ಸಾಹೇಬ್ರ, ನಾನು ಮಾಡಿದ್ರೆ ನಡಿತೈತಿ?
ಹೌದು, ನೀವು ಮಾಡ್ತೀರಿ ಖರೆ, ಆದ್ರೆ ನಿಮಗೆ ಚೆಕ್ ಮಾಡ್ಬೇಕಲ್ಲ.
ಎದರ್ದ್ರಿ?
ಚೆಕ್ ಮಾಡ್ಬೇಕಾಗತ್ತೆ. ನಿಮ್ಮದು ಮೊದಲು ನಿಮ್ಮದು ಸೊಂಟ, ಸೊಂಟ ಅಲ್ಲ, ಕಂಠ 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 ಚೆಕ್ ಮಾಡ್ಬೇಕಾಗತ್ತೆ.
ಆ ಸೊಂಟ ಸೊಂಟ. ಓ, ಹಿಂಗನ್ರಿ ಸಾಹೇಬ್ರ.
ಎಲ್ಲಿ ಒಂದು ಮಧುರವಾದ ಭವ್ಯ ಗೀತ ದೇವಿ ಹಾಡಿ ಚಂದ ಹಾಡಾಡ್ರ ಯಾವ್ದ್ರೊಂದು.
ಹುಡುಗಿಯರಂದ್ರಿ, ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪೋ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ ಬೆಪ್ಪರಾಗ್ತೀಯಪ್ಪೋ.
ವಾವ್ ವಾವ್, ಆಯ್ತು ಆಯ್ತು ಆಯ್ತು. ಕಂಠ ಚಲೋ ಐತಿ ನಿಮ್ಮದು, ಆದ್ರೆ ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಲ್ಲ.
ನಡಿಗೆ ಚೆಕ್ ಮಾಡ್ರಿ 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 ಮಾಡ್ರಿ.
ಹೌದು, ನಮ್ಮ ಪಿಕ್ಚರ್ನಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ.
ಆ ಫಸ್ಟ್ ನೈಟ್ ಸೀನಲ್ಲಿ ಹೆಂಡತಿ ಆದವಳು ಗಂಡನಿಗೆ ಹಾಲು ತರಬೇಕು. ಅದು ಯಾವ ರೀತಿ ತರ್ತೀರ ಅಂತ ಸ್ವಲ್ಪ ತೋರಿಸ್ಬೇಕು.
ಏ, ತರ್ತೀನಿ ತರ್ತೀನಿ ತರ್ತೀನಿ.
ತೊಗೊಂಬಂದು ತೋರಿಸ್ರಿ.
ಗಂಡ, ಏ ಗಂಡ, ಹಾಲು ಕುಡಿತೀಯೋ ಎಲ್ಲ ಬಗ್ಗಿಸಿ ಬಾಯಾಗ ತುರುಕಲು.
ಅವ್ವ,
ಗಂಡ ಬಾ, ಹಾಲು ಕೊಡಿಸ್ತೀನಿ ಬಾ.
ಅವ ಗಂಡ ಸತ್ತ ಹೋಗಿರ್ಬೇಕವ.
ಬಸಾಪ್ ಸತ್.
ಬಗ್ಗಿಸಿ ಬಾಯ ಸುರ್ಕೋರು ಅಂದ್ರೆ ನೀವು ಒಬ್ಬಕ್ಕೆ ನೋಡಿದ್ ನಾನು. ಅವ್ವ ಒಲ್ಲೆ ವಯವ್ವ, ಹೆಣ್ಮಕ್ಳು ಹಾಲು ತಂದ್ರೆ ಹೆಂಗ?
ಹೆಂಗ?
ಹೆಣ್ಮಕ್ಳು ನಡೆದು ಬಿಟ್ರೆ ಸಾಕು, ಗಂಡ ಮಕ್ಳು ಕತ್ತರಿಸ್ಕೊಂಡು ತಾಳ ಬಿದ್ದಿರ್ಬೇಕು.
ಆ.
ಅದು ಹೆಂಗಿರ್ಬೇಕಂದ್ರೆ ನಲಿಗೆ ಭಾಳ ಸ್ಮಾರ್ಟ್ ಆಗಿರ್ಬೇಕು.
ಹೆಂಗಿರ್ಬೇಕು? ಹಾ.
ಅದೇನು?
ಸೆರಗು ಹಿಂಗೆ ತೆಗೆದು ಹಿಂಗೆ ಮಕ್ಕೋಬೇಕು ಹಿಂಗೆ.
ಶರಗು ತಗೋದು ಹಿಂಗೆ ಒಕ್ಕೋಬೇಕು. ಸರಿಗೆ ಹಿಂಗೆ ಬಿಚ್ಚಿ ಹಿಂಗೆ ತೆಗೆದು ಹೋದ್ರ
ಹೌದೌದು, ಪಿಕ್ಚರ್ 100 ಡೇಸ್ ಹೋಗತ್ತೆ,
ಎಲ್ಲ ತೆಗೆದು ಹೋಗಿದ್ರ
ಮುಗೀತು. ನಿಮಗೆ ಎಲ್ಲ ಅವಾರ್ಡ್ ನಿಮ್ಗೆ ಸಿಕ್ಬಿಡ್ತಾವ. ಈಗ ಇಟ್ಟು ಅನ್ನಕತ್ತೀರಿ ನೀವು ಎಲ್ಲ ಮಕ್ಳು ಜೋರಾಗಿ ಚಲೋ ಜೋರು.
ಹಾಲ್. ಈಗ ಈಗ ಹೇಳ್ತೀನಿ. ಗಂಡ
ಬಾಬಾ ರೊಕ್ಕ ತಡಿಬೇಕು, ರೊಕ್ಕ ಕೊಟ್ಟಾರ ನಮ್ಗೀಗ ಕಿತ್ಕೊಂಡು ಹೋಗೋದು ಅಟ್ಟ ಕೆಲಸ.
ಬಾ, ಹಾಲ್ ಕುಡಿ ಬಾ.
5 ಗಂಟೆ ತನಕ ಅಂದಾರ ಅವರು, ನಾ 4:30 ಮುಗಿಸೋದು ಹೋಗ್ಬಿಡವ. ನಿಮ್ಮ ಮೇಲೆ ಪ್ರಾಬ್ಲಮ್ ಅಂತ ಹೇಳ್ತೀನಿ. ಹಿಂಗೆ ಬರ್ಬೇಕು ಅಂದ್ರೆ ಚಂದ ಆಕತಿ.
ಗಂಡ
ಸಾಕು, ಒದ್ದಾಡ್ ಹೊತ್ತು
ಬಾ, ಹಾಲ್ ಕುಡಿ ಬಾ, ಬಾ ಬಾ, ಹಾಲ್ ಕುಡಿ ಬಾ.
ಇವನವನು ಇವತ್ತು ಫಸ್ಟು ಬಂದೆ ಬಂದೆ ಬಂದೆ. ಇವನವನು ಇವತ್ತು ಫಸ್ಟ್ ನೈಟ್ ಇರಬಾರ್ದ ನಮ್ಮದು ಸತ್ಯನಾಸಾಗ ಹೋಗಿದ್ ನಾವು. ಅಂದಂಗೆ ಮೇಡಮ್ ಅವರ ನಮಸ್ಕಾರ.
ಹಾ.
ಆಯಿತು, ನೀವು ಪಿಕ್ಚರ್ ಸೆಲೆಕ್ಟ್ ಆಗಿದ್ರಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ.
ಅಲ್ಲ,
ಆದ್ರೆ ನಮ್ಮ ಪಿಕ್ಚರು,
ಇಷ್ಟೋತನ ಬರೀ ಮಾತ ಹೇಳಾಕತ್ತೀರಿ, ನಿಮ್ಮ ಅಕ್ಕನ ತೋರಿಸುವರಿ.
ನಮ್ಮ ಪಿಕ್ಚರ್ ಸ್ಟೋರಿ ಕೇಳೋದು ಹೆಣ್ಮಗಳಂದ್ರೆ ನೀವು ಒಬ್ಬರ ಫಸ್ಟಿಗೆ ನೋಡ್ರಿ. ನಮ್ಮ ಪಿಕ್ಚರ್ ದೊಡ್ಡ ಸ್ಟೋರಿ ಐತ್ರಿ.
ಪಿಕ್ಚರ್ ಸ್ಟೋರಿ ಐತ್ಯಾ? ಹೇಳ್ರಿ.
ನಮ್ಮ ಪಿಕ್ಚರ್ ಹೆಸರು ನಗಮುಖದ ದ್ಯಾಮವ್ವ ಅಂತ.
ನಗು ಮುಖದ ದ್ಯಾಮವ್ವ.
ಹ್ಞೂ ರೀ, ಅದು ನಮ್ಮ ಪಿಕ್ಚರ್ನಾಗ ಹೀರೋ ಇಲ್ರಿ, ಬರೇ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಹಾ. ಹೀರೋ ಇಲ್ಲ. ಹಾ. ಎಂಟು. ಓ
8 ಮಂದಿ ವಿಲನ್ಗಳು. ಹೀರೋಯಿನ್ 8 ಸಲ ರೇಪ್ ಮಾಡ್ರೆ ಆಕೆ ನಕ್ಕೊಂತ ಇರ್ಬೇಕು.
ಏ ಇದೆ ಅಂತದ್ರಿ ಅಂತೀನಿ. ಅಲ್ಲ, ಆಕಿನ 8 ಸರಿ ರೇಪ್ ಮಾಡಿದ್ರು ಆಕೆ ನಕ್ಕೋತಿರ್ಬೇಕಾ?
ಹೌದು, ಅದಕ್ಕೆ ನಗುಮುಖದ ದ್ಯಾಮವ್ವ.
ಎಟ್ಟರ ಬರ್ಗೆಟ್ಟಿರ್ಬೇಕಾ ಆಕಿ?
ಆಕಿ ಬರ್ಗೆಟ್ಟಿಲ್ರಿ,
ನಿನ್ನಂತ ಕಿಕ್ಕಿ.
ಅದಕ್ಕೆ ನಗುಮುಖದ ದ್ಯಾಮವ್ವ ಅಂತ ಟೈಟಲ್ ಇಟ್ಟಿವಿ ನಾವು. ಅದ್ರಾಗ ಹೆಂಗಿರುತ್ತ, ಭಾಳ ಚಂದ ಐತ್ರಿ. ಅದಕ್ಕೆ ನೀವು ಬರ್ಬೇಕು, ಭಾಳ ಚಂದ ಐತ್ರಿ.
ಯಾ ಹೋಗ್ರಿ.
ಹ್ಞೂ
ಅಲ್ಲ, 8 ಸರಿ ರೇಪ್ ಮಾಡ್ರ ಬರ್ ನಕ್ಕೊಂತ ಇರ್ಬೇಕಂತ.
ಹೌದ್ರಿ, ಪಿಕ್ಚರ್ ಹಂಗೈತಿ, ಏನೂ ಮಾಡಕ್ಕೆ ಬರಂಗಿಲ್ಲ.
ಏ ಕೆಲಸ ಮಾತಲ್ರಿ ಅದು.
ಬಂದ್ಬಿಡ್ರಿ ಹಂಗಾರೆ, ನಾಳೆ ಶೂಟಿಂಗ್ ರೆಡಿ ಮಾಡ್ಸೋಣ ಅಂತ ನಿಮ್ಗೆ.
ಆಯ್ತು ಬಿಡ್ರಿ, ಇಷ್ಟೆಲ್ಲ ನೀವು ಹೇಳಾಕತ್ತೀರಿ ಅಂದ್ರ ಮಕ್ಕಳನ್ನ ತೋರಿಸುವಾರಲ್ಲ.
ಮಕ್ಕ ನೋಡ್ತೀರಿ ನೋಡ್ರಲ್ಲ,
ಅದ್ ತೆಗೀರಿ ಚಾಸ್ಮಾ, ತೆಗೀರಿ ನೋಡ್ತೀನಿ.
ಚಾಸ್ಮಾ ಇರ್ಲಿ ಬಿಡ್ರಿ, ಚಂದ ಕಾಣದು.
ಏ ತೆಗೀರಿ. ಅಯ್ಯಯ್ಯ, ನೀನ ಹೋಗೋದು ಹೊಗ್ಗಿ ಉಂಡ್ಲಿ, ನಿನಗೆ ಬರಬಾರ್ದು ಬಂದು ಹೋಗ್ಲಿ, ನಿನ್ನ ಹೆಣ ಚಂದ ಮಾಡ್ಲಿ, ಹಗ್ಗ ನೀನ.
ಎಷ್ಟು ಸಲ ಹಾಕ ಬೀಳಿ ಬೀಳಿ.
ನಾ ಬ್ಯಾರೆ ಯಾರು ದೊಡ್ಡ ಸಾಹೇಬ್ರ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಇದೇನು ನಿಂದು?
ಏನು ಮಾಡ್ತೀನಿ ನಿನ್ನ ಸಂಬಂಧ? ನೀವು ಒಟ್ಟ ಮದುವೆ ಆದ್ರೆ ಮದುವೆ ಆಗುವಲ್ಲಿ, ಅದಕ್ಕೆ ಇದ ವೇಷ ಹಾಕೊಂಬಂದು ಈಗ ಹ್ಞೂ ಅನಿಸ್ತಾನ ಅಂತ ಮಾಡಿದ್ದೆ.
ಇಂಗ್ಲೀಷ್ ಬಂಗ್ಲೀಷ್ ಜೋರ್ ನಡ್ದಾವು.
ಏ ಇನ್ ಮೇಲೆ ನಾ ಬೆಳಿಗ್ಗೆ ಎದ್ಕೊಳ್ಳಿ ಇಂಗ್ಲೀಷು, ರಾತ್ರಿ ಇಂಗ್ಲೀಷು, ಮಧ್ಯಾಹ್ನ ಇಂಗ್ಲೀಷ್.
ಒಬ್ಬೊಬ್ಬ ಅಷ್ಟು ಇಂಗ್ಲೀಷ್ ಕಲ್ತೀಯಾ?
ಏ ಇಂಗ್ಲೀಷ್ ಪೂರ್ತಿ ಫುಲ್ ಫಿಕ್ಸ್.
ಹಂಗಾದ್ರೆ ನಾನು ಇಂಗ್ಲೀಷ್ನಾಗ ಕೇಳ್ತೀನಿ.
ಓ
ಅಪ್ಪಗೇನಂತಾರೋ, ಅವಾಗೇನಂತಾರೋ,
ಅಪ್ಸ್ ಔಸ್
ಅಕ್ಕಗೇನಂತಾರೋ,
ಅಕ್ಸ್.
ಕಾಕಾಗೇನಂತಾರೋ?
ಇಲ್ಲೇ ಫೇಲ್ ಆದ್ರ ಅವರು.
ಕಕ್ಸ್.
ಅಕ್ಕನ ಮಗಳ ಮಗಳ ಅಕ್ಕಳ ಅಕ್ಕ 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 ಮಗಳಿಗೆ ಏನಂತಾರು?
ಎಷ್ಟು ಇಂಗ್ಲೀಷ್ನಾಗ ದೊಡ್ಡ ಊರಂಗಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟ್ನಾಗ ಹಾ ಹ್ಞೂ ಔಟ್ ಮುಗೀತು ಕಲಾಸ್.
ನನಗಟ್ಟ ಇಂಗ್ಲೀಷ್ ಬರ್ತಾವೇನ್?
ಹಾ.
ನನಗೂ ಇಂಗ್ಲೀಷ್ ಬರ್ತಾವು.
ನಿನಗೂ ಬರ್ತಾವು?
ಬರ್ತಾವು.
ಹೇಳು.
ಹೇಳಿ.
ಹಾ.
ಕನ್ಸ್.
ವಾವ್.
ಮೋಗ್ಸ್.
ಹ್ಞೂ.
ಬಾಯ್ಸ್.
ಹ್ಞೂ. ಎದಿಸ್.
ಎದಿಸ್.
ಹಾ.
What is.
ಹಾ, ಬೇಡ, ಅದು ಡೇಂಜರಸ್ ಜೋನಾಸ್ JCB ಐತಲ್ಲಿ, ಬೇಡ ಅಂದಂಗ ನೀನು.
ಹೋಗ್ಲಿದೆ.
ಹ್ಞೂ.
ಹೋಗ್ಲಿದೇನ ಹರಕ್ ಪ್ಯಾಂಟ?
ಹರಕ್ ಪ್ಯಾಂಟ್ ಅಲ್ಲಿ ಚಲೋ ಪ್ಯಾಂಟ್ ಐತಿ. ಓ, ಉಲ್ಟಾ ಹಾಕಿದ್ಕಂತೇನು?
ಹಾ.
ಅದು ಏನಾಯ್ತಂದ್ರೆ ರವಿ, ಜೀನ್ಸ್ ಪ್ಯಾಂಟ್ ಹಾಕ್ಬಿಡ್ತೀವಲ್ಲ, ನಮ್ಮ ತ್ರಾಸ ನಮ್ಗೆ ಗೊತ್ತದು.
ಓ, ಯಾಕೋ?
ಅದು ಬಟನ್ ಇಟ್ಟ ಇಟ್ಟಿರ್ತಾರ, ಹೋಲ್ ಇಟ್ಟ ಇಟ್ಟಿರ್ತಾರ. ಅದನ್ನ ಅರ್ಜೆಂಟ್ ಇದು ಬಂದಾಗ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಬಿಚ್ಚೋದಕ್ಕೆ ಪಡೆ ಅಂದ್ಬಿಡುತ್ತದು.
ಇದು
ಅದ್ರ ಸಂಬಂಧ ಅವ್ರಕಿಂತ ಶಣೆ ನಾ ಈಗ ಎಂದ ಜಿಪ್ ಇಟ್ಬಿಟ್ಟಿನಿ.
ಅಬ್ಬಾ.
ಎಟ್ಟ ಅರ್ಜೆಂಟ್ ಬರೋದ ಜಿಪ್ ತೆಗೆದ್ಬಿಡು, ಹೊಡ್ರಿ 2 ಎಕರೆ ಹೊಲ ಅನ್ನೋದು. ಆದ್ರೆ ಇದ್ರ ದೊಡ್ಡ ತ್ರಾಸಿಲ್ಲ, ಒಟ್ಟ ತಗೊಳುದಿಲ್ಲ.
ಹೌದು. ಹೌದು.
ಹುಲ್ಲು ಎಲ್ಲಿ ಬೆಳೆದಿರುತ್ತಲ್ಲಿ ಹೋಗಿ ಕುಂತು ಬಿಡ್ತೀವಿ, ಹಿಂಗೆ ಹಿಂಗೆ ಮಾಡ್ಕೊತ ಬಂದ್ಬಿಡ್ತೀವಿ. ಆದ್ರೆ ಒಂದು 5 ನಿಮಿಷ ತ್ರಾಸ ಆಕೈತಿ, ನೊಣ ಅಡ್ಡಾಡ್ತಾವು.
ಹುಲ್ಯಾಗ ನೆನ ಯಾಕೆ ಅಡ್ಡಾಡ್ತಾವ?
ಅವು ಕುಂತವ್ರಿಗೆ ಗುರ್ತಿರ್ತದೆ, ನಿಮ್ಗೆ ಗುರ್ತಿರಂಗಿಲ್ಲ ಬಿಡಂಗಿಲ್ಲ. ನೊಣ ಯಾಕೆ ಅಡ್ಡಾಡ್ತಾವ ಅಂದ್ರೆ ಏನು ಹೇಳ್ಬೇಕು? ಅದ್ರ ಸಂಬಂಧ ಅಡ್ಡಾಡ್ತಾವು. ಅದ್ರ ಸಂಬಂಧ ಇಷ್ಟು ಮಾಡ್ಕೊತ ಹೊಂಟ್ಬಿಡುದು, ಮತ್ತೇನಿಲ್ಲ ನೋಡು.
ಆ ಇಷ್ಟ.
ಅವೇ.
ಆಹಾ.
ಹ್ಞೂ, ಮತ್ತು ಹ್ಞೂ.
ಈ ಅಬ್ಬಾ, ಏನೇನೋ ಐತಿನ್ನ ಅಬ್ಬಾ. ಇದೇನು?
ಏ, ಅದು ಟೊಯ್, ಅದು ಟೊಯ್, ಅದು ಟೊಯ್, ಅದು ಟೊಯ್ ಬಿಚ್ಚಬೇಡ.
ಇದು
ಕೋಟು.
ಇದು ಗೊತ್ತಾಯ್ತು. ಇದೇನ್ ಬಾ ನೋಡುನು.
ಏ ಬೇಡ, ಅದು ಬೇಡ, ಬೇಡ, ಅದು ಏ ಬೇಡ, ಬೇಡ, ಈಕೆ ನಾಯಿ ಬೇಡ.
ಏ ಬಾ. ಏ ಬಾ. ಇದೇನ ನಮ್ಮ ಅಕ್ಕನ ಗತಿ ಕಾಣಕತ್ತೈತಿ.
ನಿಮ್ಮ
ನಮ್ಮ ಮಂಜಕ್ಕನ್ ತುಡುಕ್ ಮಾಡ್ಕೊಂಡ್ ಬಂದ ನೀವು.
ಅದು ಏನಾಗೈತೆ ಅಂದ್ರೆ ಅಲ್ಲಿ ಒಬ್ರು ಒಣ ಹಾಕಿದ್ರ ಒಟ್ಟ ಒಣಗವಲ್ಲ ಒಣಗವಲ್ಲ ಅಂದ್ರೆ ಅದಕ್ಕೆ ಹಾಕೊಂಡು ಹೇಳಕತ್ತಿದ್ಯಾ.
ಏ ನೀನ ಹೆಣ್ಮಕ್ಳದು ಬಿಡಂಗೈತಿ ಅಲ್ಲೋ ನೀನ.
ಏನು ಮಾಡೋದು ಮತ್ತೆ? ಅವ್ರು ಸಿಗುವಲ್ರ, ಅವ್ರ ವಾಸನೆ ಮೇಲೆ ಜೀವನ ಮಾಡೋಣ ಅಂತ. ಯಾರೂ ಸಿಗುವಲ್ ರವಿ.
ಯಾಕಪ್ಪಿ?
ಮತ್ತು ನೀನು ಬರೀ ಅರಿಬೆ ಮಾಡ್ಬಿಟ್ಟು ಒಂದು ಹೊಂಟಿ, ನೀನು ಮದುವೆ ಆಗುವಲ್ಲಿ ಬಿಡುವಲ್ಲಿ. ನೀ ಮದುವೆ ಹಾಕಿರಂದ್ರೆ ಇವೆಲ್ಲ ಬಿಟ್ಬಿಡ್ತು ನೋಡಿ ನಾನು.
ಯಾ ನಿನ್ನ ಹಾಕಿನಿ.
ಹೌದಾ?
ನೀನ್ ಬಿಟ್ರೆ ನಾ ಯಾರನ್ನ ಕಣ್ಣೆತ್ ನೋಡ್ತೀನ?
ಯಪ್ಪ, ನೀನು ಈಗ ಹ್ಞೂ ಅಂದ್ಬಿಟ್ಟಿ.
ನಮ್ಮ ಮಾವ ಹೊಯ್ಕೊತ್ ಹೋಗ್ಲಿ ಅವ.
ಹಾ, ಹೊಯ್ಕೋತ ಹೋಗ್ಯಾನ ಈಗ ಅವ.
ನಂಗ ನೀ ಇಂಪಾರ್ಟೆಂಟ್.
ಓಕೆ, ಈಗ ಹ್ಞೂ ಅಂದ್ಬಿಟ್ಟಿ, ನಡಿ ಹೋಗುರು.
ನಾಳೆ ಜಡ್ಸ್.
ಹತ್ತಿ ಬಂದಿದ್ದಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿತಿ ಕವಗಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗ ನಿಂತೆನ, ಮನಸ್ಸಾತ ತ್ರಾಸ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಕಾಲಾಜ್ಗೆ ಅಡ್ರೆಸ್. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೋಡ ಸೌಸಿಯ ಕ್ರಸ. ನಿನ್ನ ರೂಪ ನೋಡಿ ಗರಗಗೆ ಹೊತ್ತು ಮನಸ್ಸಿಗಾತ ತ್ರಾಸ, ಕನಿಸಗ ಕಡಿ ಮಾಡಿದೆಲ್ಲ ಬಂದ ಮಂದಹಾಸ. ಆ, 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 ಆ. ಗಿಣಿಯಂತ ನಿನ್ನ ಮೂಗ ಮಾಡತೈತಿ ಬಾಳ ಸೊಗ, ಗಿಣಿಯಂತ ನಿನ್ನ ಮೂಗ ಮಾಡತೈತಿ ಬಾಳ ಸೊಗ. ಮನಸಾತ ನಿನ್ನ ಮೇಲೆ ನಿನ್ನ ನೋಡಿ, ನಿನ್ನ ರೂಪ ನನ್ನ ಕಾಡಿ. ಮನಸಾತ ನಿನ್ನ ಮೇಲೆ ನೋಡಿ, ನಿನ್ನ ರೂಪ ನನ್ನ ಕಾಡಿ. ನಾಗರ ಮಾರನೆ ನವಿಲಿ ನಿಂತಿದೆ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನೋಡ ಸೊಸಿಯ ಕಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಸೌಸಿಯ ಕಸ.
ಮಮ್ಮ ದೊಡ್ಡ ಬಾ.